ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಹಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಆ ಹಣ್ಣಿನ ಹೆಸರು ಬಂದು ಕಿವಿ ಫ್ರೂಟ್, ಅಂದರೆ ಇಯರ್ ಫ್ರೂಟ್ ಅಂತಲೂ ಕರೀತಾರೆ ಅದನ್ನು. ಅದರಿಂದ ಈ ನಮಗೆ ದೇಹಕ್ಕೆ ಏನು ಲಾಭಗಳಿವೆ, ಆರೋಗ್ಯ ಬೆನಿಫಿಟ್ಸ್ ಏನಿದೆ, ಮತ್ತು ಅದರಲ್ಲಿ ಏನೇನು ಪೋಷಕಾಂಶಗಳಿವೆ, ಮತ್ತು ಇದು ಯಾವ್ಯಾವ ಕಾಯಿಲೆಗೆ ಉತ್ತಮ, ಇಷ್ಟೆಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾವು ಇನ್ನಷ್ಟು ಹೆಲ್ತ್ ವೀಡಿಯೋಗಳ್ನಾಗಲಿ ಬೇರೆ ವೀಡಿಯೋಗಳ್ನಾಗಲಿ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ that ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಗಳ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಷಯದ ಕಡೆ ಹೋಗೋಣ. ಫ್ರೆಂಡ್ಸ್, ಈ ಕಿವಿ ಫ್ರೂಟ್ ಅಂದ ತಕ್ಷಣ ನಮಗೆ ಡೆಂಗ್ಯೂ ಜ್ವರ ನೆನಪಾಗುತ್ತೆ ಅಲ್ವಾ ಫ್ರೆಂಡ್ಸ್? ಯಾಕೆಂದರೆ ಯಾರಿಗೆ ಡೆಂಗ್ಯೂ ಜ್ವರ ಬಂದೈತೆ ಅವರಿಗೆ ಕಿವಿ ಫ್ರೂಟ್ಸ್ ತಿನ್ನಿಸಿ ಅಂತ ಹೇಳ್ತಾರೆ ವೈದ್ಯರು. ಏಕೆಂದರೆ ನಮಗೆ ಡೆಂಗ್ಯೂ ಬಂದಾಗ ನಮ್ಮ ಮೈಯಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಕಿವಿ ಫ್ರೂಟ್ನ ತಿನ್ನಕ್ಕೆ ಹೇಳ್ತಾರೆ. ಕಿವಿ ಫ್ರೂಟಲ್ಲಿ ನಮಗೆ ಬಿಳಿ ರಕ್ತ ಕಣನ ಹೆಚ್ಚಿಸೋ ಸಾಮರ್ಥ್ಯ ಗುಣ ಇದೆ. ಅದಕ್ಕೋಸ್ಕರ ನಮಗೆ ಡೆಂಗ್ಯೂ ಬಂದಾಗ ಕಿವಿ ಫ್ರೂಟ್ ತಿನ್ನಿ ಅಂತ ಹೇಳ್ತಾರೆ. ಡೆಂಗ್ಯೂಗೆ ಈ ಫ್ರೂಟು ಉತ್ತಮ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು, ರೋಗ ಪ್ರತಿರೋಧಕ ಶಕ್ತಿ ಈ ಹಣ್ಣಲ್ಲಿ ಜಾಸ್ತಿ ಇರುತ್ತೆ. ಮತ್ತು ನಮಗೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಈ ಹಣ್ಣು ಡೈಲಿ ತಿನ್ನೋದ್ರಿಂದ. ವಿಟಮಿನ್ ಸಿ ಇರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಮತ್ತು ನೈಟು ಇದು ಒಂದು ಹಣ್ಣು ತಿಂದು ನೀವು ಮಲಗೋದ್ರಿಂದ ಯಾರಿಗೆ ನಿದ್ದೆ ಬರೋದಿಲ್ಲ, ನಿದ್ದೆ ಪ್ರಾಬ್ಲಮ್ ಇರುತ್ತೆ ರಾತ್ರಿ ಹೊತ್ತು, ಅವ್ರಿಗೆ ನಿದ್ದೆ ಕೊರತೆ ಕೂಡ ನೀಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅಜೀರ್ಣ ಸಮಸ್ಯೆಗೂ ಕೂಡ ಇದು ಉತ್ತಮವಾದ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಮಧುಮೇಹಿಗಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಗ್ಯಾಸ್ಟ್ರಿಕ್ ನಿಯಂತ್ರಣಕ್ಕೂ ಕೂಡ ಸಹಾಯ ಮಾಡುತ್ತೆ ಈ ಹಣ್ಣಿನ ಸೇವನೆ. ಮತ್ತು ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಸುಕ್ಕು ನೆರಿಗೆ ಅಂತ ಏನು ಹೇಳ್ತೀವಿ ಅದನ್ನು ಬರೋದು ತಡೆಯೋದಕ್ಕೂ ಸಹ ಕಿವಿ ಫ್ರೂಟು ಸಹಾಯ ಮಾಡುತ್ತೆ. ಇದರಲ್ಲಿ ಖನಿಜಾಂಶಗಳು ಜಾಸ್ತಿ ಇರುತ್ತೆ, ಬಿಳಿ ರಕ್ತ ಕಣ ಹೆಚ್ಚಿಸುತ್ತೆ ಅಂತಲೇ ಹೇಳಿದೆ ಆಗಲೇ ಹೇಳ್ದಂಗೆ. ಮತ್ತು ನಮಗೆ ಕ್ಯಾನ್ಸರ್ ಕಣಗಳನ್ನು ನಾಶ ಮಾಡೋ ಗುಣ ಈ ಕಿವಿ ಫ್ರೂಟಲ್ಲಿದೆ ಫ್ರೆಂಡ್ಸ್. ಮತ್ತು ಇದು ಮರವಿನ ಕಾಯಿಲೆಗೆ, ಅಂದರೆ ವಯಸ್ಸಾದ ಮೇಲೆ ಎಲ್ಲ ಮರ್ತೋಗ್ತಾರಲ್ಲ ಅಂಥವ್ರಿಗೂ ಕೂಡ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆಸ್ತಮಾ ಪೇಷಂಟ್ಗೂ ಕೂಡ ಈ ಕಿವಿ ಫ್ರೂಟ್ ತಿನ್ನೋದು ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಉಸಿರಾಟ ಸಮಸ್ಯೆಗೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇದೆ, ಅದಕ್ಕೋಸ್ಕರ ತುಂಬ ಒಳ್ಳೆಯದು. BP ನಿಯಂತ್ರಣಕ್ಕೂ ಸಹ ಒಳ್ಳೆಯದು. ಯಾಕೆಂದರೆ ಸೋಡಿಯಂ ಇರೋದ್ರಿಂದ ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ಗೂ ಉತ್ತಮ ಉತ್ತಮ ಅಂತಲೇ ಹೇಳ್ಬೋದು. ಇದು ಸೌಂದರ್ಯವರ್ಧಕವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಮಹಿಳೆಯರಿಗೆ ತುಂಬ ಉತ್ತಮ ಅಂತ ಹೇಳ್ತಾರೆ. ಇದರಲ್ಲಿ ಫೈಬರ್ ಅಂಶ ಅಥವಾ ನಾರಿನಂಶ ಜಾಸ್ತಿ ಇರೋದ್ರಿಂದ ನಮಗೆ ಜೀರ್ಣಕ್ರಿಯೆಗೆ ಉತ್ತಮ ಮತ್ತು ಮಲಬದ್ಧತೆ ನಿವಾರಣೆ ಆಗೋಕ್ಕೂ ಕೂಡ ಸಹಾಯ ಆಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಕರಗಿಸೋಕ್ಕೂ ಸಹ ಈ ಕಿವಿ ಫ್ರೂಟು ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ನಮ್ಮ ಕೂದಲು ಉಗುರಿನ ಆರೋಗ್ಯಕ್ಕೂ ಕೂಡ ಈ ಕಿವಿ ಫ್ರೂಟು ತುಂಬ ಒಳ್ಳೆಯದು. ಮತ್ತು ನಮ್ಮ ಸಕ್ಕರೆ ಕಾಯಿಲೆ ಇರೋರಿಗೆ ಈ ಹಣ್ಣು ಸೇವನೆ ಬಹಳ ಒಳ್ಳೆಯದು, ಉತ್ತಮ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಕಿವಿ ಫ್ರೂಟ್ ತಿನ್ನೋದ್ರಿಂದ ನಮಗೆ ಇಷ್ಟೆಲ್ಲ ಲಾಭಗಳಿವೆ ಅಂತ ಗೊತ್ತಾಯ್ತಲ್ಲ. ಸೊ that ನಾವು ಕಿವಿ ಫ್ರೂಟ್ ತಿನ್ನೋಣ, ಇಷ್ಟೆಲ್ಲ ಆರೋಗ್ಯ ಲಾಭಗಳನ್ನು ನಾವು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ನನ್ನ ಹೆಲ್ತ್ ವಿಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.